yadiyurappa ನವರ ಆಶೀರ್ವಾದದಿಂದ ಬಿಜೆಪಿಯಿಂದ ಸಂವಿಧಾನಬದ್ಧವಾದ ಸ್ಥಾನಗಳನ್ನು ಅಲಂಕರಿಸಿದ ಆಯನೂರು ಮಂಜುನಾಥ್ ಅವರು ಜಿಲ್ಲೆಗೆ ತಾವು ಏನು ಕೊಡುಗೆ ನೀಡಿದ್ದೀರಾ ಎಂದು ಸ್ಪಷ್ಟಪಡಿಸಲಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಟಿ.ಡಿ. ಮೇಘರಾಜ್ ಪ್ರಶ್ನಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಪದೇ ಪದೇ ಪಕ್ಷ ಬದಲಾಯಿಸುವ ಇವರು.
ಸನ್ಮಾನ್ಯ ಆಯನೂರು ಮಂಜುನಾಥ್ರವರಲ್ಲಿ ನನ್ನ ಆಗ್ರಹ, yadiyurappa ನವರ ಬಿಜೆಪಿಯ ಆಶೀರ್ವಾದದಿಂದ ಸಂವಿಧಾನಬದ್ಧವಾದಂಥ 4 ಮನೆಗಳನ್ನು, ಅದರ ಸ್ಥಾನಗಳನ್ನು ಅಲಂಕರಿಸಿದ ನಿಮ್ಮಿಂದ ಜಿಲ್ಲೆಗೆ ಕೊಡುಗೆ ಏನು ಅನ್ನೋದನ್ನು ಸ್ಪಷ್ಟ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು, ಒತ್ತಾಯವನ್ನು ಸನ್ಮಾನ್ಯ ಆಯನೂರು ಮಂಜುನಾಥರಲ್ಲಿ ನಾನು ಮಾಡ್ತಾ ಇದ್ದೇನೆ. ಎರಡನೇ ಸಂಗತಿ, ಆಯನೂರು ಮಂಜುನಾಥ್ರವರ ಧೋರಣೆ. ಬಂಗಾರಪ್ಪನವರು ಬಿಜೆಪಿಗೆ ಬಂದರು, ನಾನು ಅವ್ರ ವಿರುದ್ಧ ಹೋರಾಟ ಮಾಡ್ತಕ್ಕಂಥವನು, ಹಾಗಾಗಿ ನಾನು ಕಾಂಗ್ರೆಸ್ಗೆ ಅಂಥೇಳಿ ಅಲ್ಲಿ ಅಭ್ಯರ್ಥಿ ಆದರು. ಬಂಗಾರಪ್ಪನವರು ಬಂದಿದ್ದಕ್ಕೆ ಬಿಜೆಪಿ ಬಿಟ್ಟ ಆಯನೂರು ಮಂಜುನಾಥ್ರವರು ಕಾಂಗ್ರೆಸ್ಗೆ ಪುನಃ ಬಂಗಾರಪ್ಪನವರು ಬಂದಾಗ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದರು. ಈಗ ಅದೇ ಬಂಗಾರಪ್ಪನವರ ಪರವಾಗಿ, ಅವರ ಮಗನ ಪರವಾಗಿ ನೀವು ಮಾತನಾಡ್ತಾ ಇರೋದರ ಹಿಂದೆ ಆ ವಿಚಾರಗಳ ಜೊತೆಗೆ ಈಗ ಸರಿ ಹೊಂದ್ಕೊಂಡಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನು ನಾನು ಕೇಳಲಿಕ್ಕೆ ಬಯಸ್ತೇನೆ. ಸಂಸದರು ಸಂಸದರಾಗಿ ಕೇಂದ್ರದಿಂದ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದಾರೆ. ಸಂಸದರು ಅವರ ಪ್ರಭಾವವನ್ನು ಬಳಸಿ ರಾಜ್ಯ ಸರ್ಕಾರದ ಜೊತೆಗೆ ಕೊಂಡಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಅದರ ರಿಪೋರ್ಟ್ ಕಾರ್ಡನ್ನು ನಾವು ಕೊಟ್ಟಿದ್ದೇವೆ. ಅದೇ ಸಂದರ್ಭದಲ್ಲಿ ನೀವು ಚುನಾಯಿತ ಪ್ರತಿನಿಧಿಯಾಗಿದ್ರಲ್ಲ, ನಿಮ್ಮ ವಾದ, ನಿಮ್ಮ ಪ್ರಶ್ನೆ, ನಿಮ್ಮ ತರ್ಕ ವಿಧಾನ ಪರಿಷತ್ ಸದಸ್ಯರಾಗಿ ಬೇರೆ ಬೇರೆ ಜವಾಬ್ದಾರಿ ಹೊಂದಿದವರಾಗಿ ಪ್ರೋಟೋಕಾಲನ್ನು ಅನುಸರಿಸಲಿಲ್ಲ ಅಂಥೇಳಿ ಅಧಿಕಾರಿಗಳ ವಿರುದ್ಧ ಸಂಘರ್ಷ ಬಿಟ್ಟರೆ ಬೇರೆ ಯಾವ ವಿಚಾರದ ಬಗ್ಗೆ ನಿಮ್ಮ ಆಗ್ರಹ ಇತ್ತು? ನಿಮ್ಮ ವಾಕ್ಚಾತುರತೆ, ನಿಮ್ಮ ಜಾಣ್ಮೆ, ಇದೆಲ್ಲದನ್ನು ನಾವು ಒಪ್ಕೊಂಡಿದ್ದೇವೆ. ಭಾಷೆಯ ಮೇಲಿರ್ತಕ್ಕಂಥ ಹಿಡಿತ ಒಪ್ಕೊಂಡಿದ್ದೇವೆ. ಇಡೀ ಜಿಲ್ಲೆಗೆ ರಾಘವೇಂದ್ರ ಅವರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದು ಅಭಿವೃದ್ಧಿಯ ರೂಪದಲ್ಲಿ ಕಾಣ್ತಾ ಇದೆ. ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದನ್ನು ನೀವು ನಮ್ಮ ಪಕ್ಷದಲ್ಲಿದ್ದಾಗ ಮಾತನಾಡಿರ್ತಕ್ಕಂಥ ದಾಖಲಾತಿಗಳು ನಮ್ಮ ಕೈಲಿದೆ.
ರಾಘವೇಂದ್ರ ಅವರಿಗೆ ಹಿಂದಿ ಬರೋಲ್ಲ ಅಂತ ಹೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ, ಕುಹಕ ಕೂಡ ನಿಮ್ಮ ಮಾತಿನಲ್ಲಿದೆ. ಜನ ಇದನ್ನು ಅರ್ಥೈಸ್ಕೊಳ್ತಾರೆ. ಜನಕ್ಕೆ ಉತ್ತರ ಕೊಡ್ತಕ್ಕಂಥ ಸಾಮರ್ಥ್ಯ ಕೂಡ ಇದೆ, ಸೂಕ್ತ ಕಾಲದಲ್ಲಿ ಕೊಡ್ತಾರೆ. ನಿಮಗೆ ಅನಿವಾರ್ಯತೆ ಇದೆ, ವಿಧಾನ ಪರಿಷತ್ನ ಟಿಕೆಟ್ ಆಗಿದೆ, ಯಾವ ಕಾಂಗ್ರೆಸ್ ಕಾರ್ಯಕರ್ತರು ನಿಮ್ಮನ್ನು ಒಪ್ಕೊಂಡಿಲ್ಲ, ಕಾಂಗ್ರೆಸ್ ನಾಯಕರ ಓಲೈಕೆ ಮಾಡಬೇಕಾದಂಥ ಅನಿವಾರ್ಯತೆ ನಿಮಗಿದೆ. ಹಾಗಾಗಿ ಯಾವ ಕುಟುಂಬದ ಯಾವ ವಿಚಾರದ ವಿರುದ್ಧ ನೀವು ಹೋರಾಟ ಮಾಡ್ತಾ ಇದ್ರೋ ಅವರನ್ನು ಸಮರ್ಥನೆ ಮಾಡೋ ರೀತಿಯಲ್ಲಿ ನೀವು ಮಾತನಾಡಬೇಕಾದ ಅನಿವಾರ್ಯತೆ ಇದೆ. ಹಾಗಂತ ಈ ಜಿಲ್ಲೆ ಕಟ್ಟೋದ್ರಲ್ಲಿ, ಈ ರಾಜ್ಯ ಕಟ್ಟೋದ್ರಲ್ಲಿ, ನಮ್ಮಂಥ ನಿಮ್ಮಂಥವ್ರನ್ನ ಬೆಳೆಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ ಯಡಿಯೂರಪ್ಪನವರನ್ನ ನೋಯಿಸ್ತಕ್ಕಂಥ ಕಾರ್ಯಕ್ಕೆ ನಾವ್ಯಾರೂ ಕೈ ಹಾಕೋದು ಬೇಡ ಅಂತಕ್ಕಂಥ ಆಗ್ರಹವನ್ನು, ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಈ ಎಲ್ಲ ಮಾತಿನ ಸಾರಾಂಶದಲ್ಲಿ ನೇರವಾದ ಪ್ರಹಾರ ಈ ಜಿಲ್ಲೆಗೆ ಹೊಸ ದಿಕ್ಕು ಕೊಟ್ಟಂತ ಯಡಿಯೂರಪ್ಪನವ್ರ ಮೇಲೇನೆ ಮಾಡೋ ದಿಕ್ಕಿನಲ್ಲಾಗಿದೆ. ದುರ್ದೈವ, ವಿಷಾದ, ಯಾರು ಯಡಿಯೂರಪ್ಪನವರಿಂದ ಬೆಳೆದ್ರು, ಯಾರು ಯಡಿಯೂರಪ್ಪನವರಿಂದಾಗಿ ಸ್ಥಾನಮಾನಗಳನ್ನು ಗಳಿಸಿದ್ರೋ ಅವರೇನೆ ಪುನಃ ಯಡಿಯೂರಪ್ಪನವರಿಗೆ ಘಾಸಿ ಮಾಡ್ತಕ್ಕಂಥ ಕಾರ್ಯ ನಡೀತಾ ಇರ್ತಕ್ಕಂಥದ್ದು ಅತ್ಯಂತ ವಿಷಾದದ ಸಂಗತಿ. ಹಾಗಾಗಿ ಈಗಾಗಲೇ ನಮ್ಮ ನಾಯಕರುಗಳು ತಿಳಿಸಿದ್ದಾರೆ, ಅಂಕಿ ಸಂಖ್ಯೆಗಳ ಸಹಿತವಾಗಿ ನಾವು ಚರ್ಚೆಗೆ ಸಿದ್ಧ ಇದ್ದೇವೆ. ನಾವೆಲ್ಲೋ ಕೂತು ಬರೀ ಮಾತನಾಡಿದ್ದಲ್ಲ, ಮುದ್ರಿಸಿ ದಾಖಲಾತಿಗಳನ್ನು ಕೊಟ್ಟಿದ್ದೀವಿ, ಮುದ್ರಿಸಿ ದಾಖಲಾತಿಗಳನ್ನು ಕೊಟ್ಟಿದ್ದೀವಿ. ಇದರ ಬಗ್ಗೆ ಸ್ಪಷ್ಟೀಕರಣ ಸಮಾಜಕ್ಕೆ ಬೇಕು ಅಂತಂದರೆ ಓದಿ ಹೇಳಲಿಕ್ಕೂ ನಾವು ಸಿದ್ಧರಿದ್ದೀವಿ. ಚುನಾವಣೆ ಬಂದಿದೆ ಅಂತ ಹೇಳಿ 10 ಸುಳ್ಳನ್ನು ಒಂದು ಸುಳ್ಳನ್ನು ನೂರಾರು ಬಾರಿ ಹೇಳಿದರೆ ಸತ್ಯ ಆಗತ್ತೆ ಅಂತ ಹೇಳಿ ಆ ಕ್ಷುಲ್ಲಕ ರಾಜಕಾರಣಕ್ಕೆ ನಾವ್ಯಾರೂ ಕೈ ಹಾಕೋದು ಬೇಡ. ಅಭಿವೃದ್ಧಿಯನ್ನು ಮಾನದಂಡವಾಗಿಟ್ಕೊಂಡು, ದೇಶದ ವಿಚಾರವನ್ನು ಮುಂದಿಟ್ಕೊಂಡು ನಾವು ಮಾತನಾಡೋಣ, ಜನರನ್ನು ಎದುರಿಸೋಣ. ಜನಾಶೀರ್ವಾದ ಯಾರ ಮೇಲಿದೆ ಅನ್ನೋದು ಗೊತ್ತಾಗತ್ತೆ. ಬಿಜೆಪಿ ಪಕ್ಷಕ್ಕೆ ಸ್ಪಷ್ಟ ನಿಲುವು ಇದೆ. ಯಾರ ಬಗ್ಗೆ ಯಾವಾಗ ಎಲ್ಲಿ ಹೇಗೆ ಹೇಳಬೇಕು ಅನ್ನೋದು ಗೊತ್ತಿದೆ. ಚುನಾವಣಾ ಪ್ರಕ್ರಿಯೆಗಳ ಆರಂಭ ಆಗಿದ್ದಾವೆ. ಅದು ಮಾನ್ಯ ಈಶ್ವರಪ್ಪನವ್ರ ಬಗ್ಗೆ ಇರ್ಬೋದು, ಮತ್ತೊಬ್ಬರ ಬಗ್ಗೆ ಇರ್ಬೋದು. ಯಾವಾಗ ಎಲ್ಲಿ ನಿಲುವು ತಗೊಳ್ಬೇಕು, ಎಲ್ಲಿ ಹೇಳಬೇಕು ಅನ್ನೋದು ಗೊತ್ತಿದೆ, ಅದನ್ನು ಮಾತನಾಡ್ತೇವೆ. ಅಲ್ಲಿಯವರೆಗೆ ನಮ್ಮನ್ನು ಪ್ರಚೋದಿಸಿದರೆ ಪ್ರಚೋದನೆಗೊಳಗಾಗ್ತೀವಿ ಅಂತಕ್ಕಂಥದ್ದು, ಅದರ ರಾಜಕೀಯ ಲಾಭವನ್ನು ಪಡಿಬಹುದು ಅಂತಕ್ಕಂಥ ಭ್ರಮೆನಲ್ಲಿದ್ದರೆ ಇದನ್ನು ಬಿಡಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇವೆ.